ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೃಷ್ಣರಾಜ ಸಾಗರ ಅಣೆಕಟ್ಟು ನಿರ್ಮಾಣವು ಭಾರತದ ಇಂಜಿನಿಯರಿಂಗ್ ಇತಿಹಾಸದಲ್ಲಿ ಸಾಹಸಿಕ ಮೈಲಿಗಲ್ಲಾಗಿದೆ. ಇದನ್ನು ಕಟ್ಟಿಸಿದ ಮೈಸೂರಿನ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಅಣೆಕಟ್ಟಿನ ಮುಖ್ಯ ವಿನ್ಯಾಸಕಾರರಾದ ಸರ್ ಎಂ ವಿಶ್ವೇಶ್ವರಯ್ಯನವರ ದೂರದೃಷ್ಟಿ, ಪರಿಶ್ರಮ ಮತ್ತು ತಾಂತ್ರಿಕ ಪ್ರತಿಭೆಗೆ ಶಾಶ್ವತ ನಿದರ್ಶನವಾಗಿದೆ. ಕೆಆರ್ಎಸ್ ಐತಿಹಾಸಿಕ ಹಿನ್ನೆಲೆಯನ್ನು ಗಮನಿಸುವುದಾದರೆ, ಈ ಯೋಜನೆ 1911ರಲ್ಲಿ ಪ್ರಾರಂಭವಾಗಿ 1938ರಲ್ಲಿ ಪೂರ್ಣಗೊಂಡಿತು. ಮೈಸೂರು ಮಹಾರಾಜರು ಹಣಕಾಸು, ನೈಸರ್ಗಿಕ ಸಂಪನ್ಮೂಲಗಳು, ಜನಶಕ್ತಿಯನ್ನು ಒದಗಿಸಿದರು. ಸರ್ ಎಂವಿಯವರು ತಾಂತ್ರಿಕ ನಾಯಕತ್ವ ವಹಿಸಿ ಅಸಾಧ್ಯವಾದುದನ್ನು ಸಾಧ್ಯ ಮಾಡಿದರು ಈ ಜೋಡಿ. ಆಗಿನ ಕಾಲದಲ್ಲಿ 9.3 ಕೋಟಿ ರೂಪಾಯಿ ವೆಚ್ಚ, ಅಂದರೆ ಇಂದಿನ ಮೌಲ್ಯ 10,000 ಕೋಟಿ ರೂಪಾಯಿಗೂ ಅಧಿಕ ಹಣವನ್ನು ಈ ಡ್ಯಾಂ ನಿರ್ಮಿಸಲು ವೆಚ್ಚ ಮಾಡಲಾಗಿದೆ. ಕೆಆರ್ಎಸ್ ನಿರ್ಮಿಸಲು ಆಗಿನ ಕಾಲದಲ್ಲಿ ನಿರ್ಮಾಣ ಹಂತದಲ್ಲಿ ಹಲವಾರು ಸವಾಲುಗಳು ಎದುರಾಗಿವೆ. ಆಧುನಿಕ ಯಂತ್ರಗಳಿಲ್ಲದೆ ಸಾವಿರಾರು ಕಾರ್ಮಿಕರು ಕುಡುಗೋಲು, ಸಲಿಕೆ, ಒಕ್ಕಣೆಗಳಿಂದ ಕಲ್ಲು ಕತ್ತರಿಸಿ ಸಾಗಿಸಿದ್ದಾರೆ. ಕಾವೇರಿ ನದಿಯ ಪ್ರವಾಹವನ್ನು ವೈಜ್ಞಾನಿಕವಾಗಿ ನಿರ್ವಹಿಸಲು ಕಾಂಟ್ರಾಕ್ಟ್ ವೇ ವ್ಯವಸ್ಥೆ ರೂಪಿಸಲಾಗಿದೆ. ಈ ಜಲಾಶಯವು 2.6 ಕಿಲೋಮೀಟರ್ ಉದ್ದ, 39.8 ಮೀಟರ್ ಎತ್ತರವಿದೆ. ಇದು ಭಾರತದ ಮೊದಲ ಬೃಹತ್ ಜಲವಿದ್ಯುತ್ ಯೋಜನೆಗಳಲ್ಲಿ ಒಂದಾಗಿದೆ. ಅಣೆಕಟ್ಟಿನ ಸುತ್ತಲೂ ನಿರ್ಮಿಸಲಾದ ಬೃಂದಾವನ ಉದ್ಯಾನವನ ಸೌಂದರ್ಯ ಮತ್ತು ಉಪಯುಕ್ತತೆಯ ಸಮನ್ವಯಕ್ಕೆ ಮತ್ತೊಂದು ನಿದರ್ಶನವಾಗಿದೆ. ಸರ್ ಎಂವಿ ರಚಿಸಿದ ಆಟೋಮ್ಯಾಟಿಕ್ ಸ್ಲೂಯಿಸ್ ಗೇಟ್ಸ್ ಜಗತ್ತಿನಾದ್ಯಂತ ಮೆಚ್ಚುಗೆ ಪಡೆದಿದೆ. ನಿರ್ಮಾಣ ಸ್ಥಳದಲ್ಲಿ ಹಗಲು ರಾತ್ರಿ ಶ್ರಮಿಸಿ ತಮ್ಮದೇ ಆದ ಕೊಡುಗೆ ನೀಡಿದರು. ಅವರ ಈ ಶ್ರಮಕ್ಕೆ ಭಾರತ ರತ್ನ ಪ್ರಶಸ್ತಿ ಅವರನ್ನು ಹರಸಿ ಬಂತು. ಅವರ ಶ್ರಮಕ್ಕೆ ಈ ಹಳೆಯದಾದ ಚಿತ್ರಗಳು ಸಾಕ್ಷಿಯಾಗಿವೆ. ಇಂದಿನ ಕರ್ನಾಟಕದ ಕೃಷಿ, ವಿದ್ಯುತ್, ಜಲಸಂಪತ್ತು ಕೆಆರ್ಎಸ್ ಇಲ್ಲದೆ ಅಸಾಧ್ಯವೇ ಸರಿ. ಇದು ಮಾನವ ಶ್ರಮ, ತಾಂತ್ರಿಕ ಜ್ಞಾನ ಮತ್ತು ರಾಜಕೀಯ ಸಂಕಲ್ಪದ ಜಯಗಾಥೆಯಾಗಿದೆ. ಇಂದಿಗೂ ಸ್ಫೂರ್ತಿಯ ಸೆಳೆಯಾಗಿ ಕ್ರಿಯಾಶೀಲತೆಗೆ ಸಾಕ್ಷಿಯಾಗಿದೆ. ಕೆಆರ್ಎಸ್ ಇಂದು 4 ಲಕ್ಷ ಎಕರೆ ಭೂಮಿಗೆ ನೀರಾವರಿ ಸೌಲಭ್ಯ, 193 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮತ್ತು ಮೈಸೂರು, ಮಂಡ್ಯ, ಬೆಂಗಳೂರಿಗೆ ಜೀವನಾಡಿಯಾಗಿದೆ. ಮಹಾರಾಜರು ಮತ್ತು ವಿಶ್ವೇಶ್ವರಯ್ಯನವರ ಈ ದೂರದೃಷ್ಟಿ ಮತ್ತು ಶಿಸ್ತುಬದ್ಧ ನಿರ್ವಹಣೆ ನಮಗೆಲ್ಲ ಗರ್ವದ ಆಕರ. ಈ ಐತಿಹಾಸಿಕ ಸಾಧನೆಯನ್ನು ನೆನಪಿಸಿಕೊಳ್ಳುವುದು ಇಂದು ಮತ್ತು ಮುಂದಿನ ಪೀಳಿಗೆಯ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇದೊಂದು ಅಭಿಮಾನಕ್ಕೆ ನಿದರ್ಶನವಾಗಿದೆ.